ಸ್ತೀ ಶಕ್ತಿ ಸಂಘಗಳಿಂದ ಮರುಪಾವತಿ ಸರಿಯಾದ ಸಮಯಕ್ಕೆ ಆಗದೆ ಡಿಸಿಸಿ ಬ್ಯಾಂಕ್ನಲ್ಲಿ 80 ಲಕ್ಷ ಸುಸ್ತಿ ಸಾಲ ಬಾಕಿ ಇದೆ ಎಂದು ಕೋಲಾರದ ಅರಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘದ ಕಾರ್ಯನಿರ್ವಹಣಾಧಿಕಾರಿ ಹರೀಶ್ ತಿಳಿಸಿದರು. ಸಂಘದ ಕಚೇರಿ ಆವರಣದಲ್ಲಿ ಅರಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘದ ಸರ್ವ ಸದಸ್ಯರ ಸಭೆ ನಡೆಸಲಾಯಿತು. ವಾರ್ಷಿಕ ಮಹಾಸಭೆಯಲ್ಲಿ ವರ್ಷದ ಬಜೆಟ್ ಮಂಡನೆ ಮಂಜೂರು ಸೇರಿದಂತೆ ಸಾಲ ವಿತರಣೆ ಹಾಗೂ ವಸೂಲಾತಿ ಬಗ್ಗೆ ಚರ್ಚೆ ನಡೆಸಲಾಯಿತು. ಸಂಘದ ಲಾಭ ನಷ್ಟದ ಲೆಕ್ಕವನ್ನು ಸದಸ್ಯರಿಗೆ ಸಂಘದ ಮುಖ್ಯಾಧಿಕಾರಿ ಮಾಹಿತಿ ನೀಡಿದ್ರು. ಸಂಘದ ಅಭಿವೃದ್ಧಿಗೆ ಕೈಗೊಳ್ಳಬೇಕಾದ ಕಾರ್ಯಗಳ ಬಗ್ಗೆ ಸದಸ್ಯರಲ್ಲಿ ಚರ್ಚಿಸಲಾಯಿತು.
ಚಿಕ್ಕ ಚಿಕ್ಕ ಕೆಲಸಗಳು ಮಾಡಿದ್ದೀರಿ. ಅದು ನಿಮ್ಗೆಲ್ಲರಿಗೂ ಸಮಾಧಾನ ಇದ್ರೆ ನಮ್ಗೆ ಸಂತೋಷ.
ಸರ್, ಮಹಿಳಾ ಸಂಘದವ್ರು ಯಾರ ಮಾತಾಡ್
ಇದು ಬಿಟ್ಟು ಇನ್ನ
ಸರ್.
ಏನಾದ್ರೂ ನಿಮ್ಗೆ ಏನಾದ್ರೂ ಅನುಮಾನ ಇದ್ರೆ ಇಲ್ಲ ಕ್ವಶನ್ಸ್ ಇದ್ರೆ ಎಲ್ಲ ಕೇಳಲು ಅವಕಾಶ ಇದೆ. ಬರ್ಬೋದು, ಮುಂದೆ ಬಂದು ಕೇಳ್ಬೋದು.
ಅಲ್ಲ ಸರ್, ಕೂಡ ಮಹಿಳಾ ಸಂಘದವ್ರು ಯಾರ ಮಾತಾಡ್.
ಅಲ್ಲಿಂದ ಕೈ ಎತ್ತ ಮುಂದೆ ಬಂದು ಕೇಳ್ಬೋದು.
ಇನ್ಯಾರಾದ್ರೂ ಕೇಳೋ.
ಅವ್ರೇನ್ ಮಾಡಿದ್ರು, ಬ್ಯಾಂಕ್ ಪರಿಸ್ಥಿತಿ ಸರಿ ಇಲ್ಲ ಅಂತ ಅಂದ್ಬಿಟ್ಟು ನಮ್ ದುಡ್ಡು 10% ಇಟ್ಕೊಂಡ್ಬಿಟ್ಟಾರ ಅವರೇ. ಇವಾಗ ನಾವು ಮೊನ್ನೆ ನಮ್ಮ ಆಡಳಿತ ಮಂಡಳಿ ಮೊನ್ನೆ 40 ಲಕ್ಷಕ್ಕೆ ಫೈಲ್ ರೆಡಿ ಮಾಡಿದೆ, 40 ಲಕ್ಷ ವಾಪಸ್ ಕೊಡ್ಬೇಕಂತ. ಮೊನ್ನೆ ನಿನ್ನೆ ಹೋಗಿದ್ರು MD ಅವ್ರು ಇತ್ಕೊಂಡು ನಾಳೆ GBM DCC bank GBM ಇದೆ, GBM ಮುಗಿದ್ಮೇಲೆ ಬಂದ್ರೆ ಅಲ್ಲಿ RCS ಇದಕ್ಕೆ ಕಳಿಸ್ತೀನಿ, ಕಳಿಸಿ ಸ್ಯಾಂಕ್ಷನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದು ಕೊಡ್ತಾನೆ ಕೊಡ್ತೀರಿ, ಕೊಡ್ಲಿಲ್ಲ ಅಂದ್ರೆ ನಾವು ವಸೂಲಿ ಮಾಡಿ ನಿಮ್ಗೆ ಸೋಮವಾರದಿಂದ ಒಬ್ಬೊಬ್ಬರೇ ಕಳಿಸಿ ನಾವು ಚೆಕ್ ಕೊಡ್ತೀರಮ್ಮ. ಎಲ್ಲಾರ್ದು ನಿಮ್ದೊಂದೇ ಅಲ್ಲಮ್ಮ, ಎಲ್ಲ ಒಂದು 15, 20, 25 ಸಂಘದವ್ರು ಪಾಪ ಕಟ್ಟಿ ದಿನ ಓಡಾಡ್ತಾ ಇದ್ದಾರೆ. ಇವಾಗ ಬ್ಯಾಂಕ್ ಅಲ್ಲಿ ದುಡ್ಡಿದೆ, ನಮ್ಮ ಅಧ್ಯಕ್ಷರು ಬೋರ್ಡ್ ಆಫ್ ಡೈರೆಕ್ಟರ್ ಇದ್ರೆ ನಾವು ಗಲಾಟೆ ಮಾಡಿ ತರ್ಬೋದಾಗಿತ್ತು. ಇವಾಗ ಅಲ್ಲಿ SO ಬೆಂಗಳೂರಲ್ಲಿ ಇದ್ದಾರೆ, ಯಾರು SO ಹೊಸ್ತ ಅವ್ರು ಯಾವ್ದಕ್ಕೂ ಸೈನ್ ಆಗ್ತಾ ಇಲ್ಲ ಆತ್ನು. ಇವರು ಪಾಪ MD ಅವ್ರು ಮಾಡಿ ಕಳಿಸ್ತಾ ಇದ್ದಾರೆ, ಅಲ್ಲಿ ಆ ತರ ತೊಂದರೆ ಆಗ್ತಾ ಇದೆ. ನಿಮ್ ದುಡ್ಡು ಎಲ್ಲೂ ಹೋಗಿಲ್ಲ, DCC bank ಅಲ್ಲಿ ಇಟ್ಟಿದ್ದೀರಿ ನಾವು. ಇವಾಗ ಅವ್ರು ಕೊಡ್ತಾನೆ ಒಂದೇ ಸರಿ ಕೊಡ್ತೀರಿ, ಆಗ್ಲಿಲ್ಲ ಅಂದ್ರೆ ನಾವೇ ವಸೂಲಿ ಗಿಸೂಲಿ ಮಾಡಿ ವಾಪಸ್ ಕೊಡ್ತೀರಮ್ಮ.
ಸರ್, ಕನಿಷ್ಠ ಸೇವೆಗಳನ್ನು ಬಳಸಿಕೊಳ್ಳಲು ತಪ್ಪಿದರೆ ಅಥವಾ ಕನಿಷ್ಠ ಸಂಖ್ಯೆಯನ್ನು ವಾರ್ಷಿಕ ಸಾಮಾನ್ಯ ಸಭೆಗಳಿಗೆ ಹಾಜರಾಗಲು ತಪ್ಪಿದರೆ ಮುಂದಿನ 5 ವರ್ಷ ಅವಧಿಗೆ ಮತ ನೀಡುವ ತಮ್ಮ ಹಕ್ಕನ್ನು ಅಂತ ಸದಸ್ಯರು ಕಳೆದುಕೊಳ್ಳುತ್ತಾರೆ ಅಂತ ಹೇಳಿದ್ರೆ, ಅದನ್ನ ಮೊದಲೇ ನಮ್ಗೇನು ತಿಳಿಸಿರ್ಲಿಲ್ಲಲ್ಲ ಸರ್.
ಸರ್ ಓದು ಸರ್, ಸರ್ ಅಲ್ಲ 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 ಹೋದ್ ಸರಿ GBM ಅಲ್ಲಲ್ಲ, ಹೋದ್ ಸರಿ GBM ಅಲ್ಲಿ ಹೋದ್ ಸರಿ GBM ಅಲ್ಲಿ ಇದು ನೋಟಿಸ್ ಕೊಟ್ಟಿದ್ರಿ ಸರ್.
ಕಂಪಲ್ಸರಿ 5,000 ತಕೊಂಬ ಗೌರ್ಮೆಂಟ್ ಏನೋ ಆರ್ಡರ್ ಐತಾ? ಯಾಕೆ ಈ ತರ ಹೊಡ್ಸಿದ್ರಿ?
ಇದಕ್ಕೆ ಸರ್ಕಾರ ಏನಾಗಿತ್ತು ಮೊದ್ಲೇನಾಗಿತ್ತು, ಮೊದಲು ರೂಪಾಯಿ ಏನೋ ಅವರು ಟ್ರಾನ್ಸಾಕ್ಷನ್ ಮಾಡಿರ್ಬೇಕಂತ ಕೊಟ್ಟಿದ್ದಾರೆ. ಆದ್ರೆ ಇವಾಗ ನಮ್ಮಲ್ಲಿ ಏನು ಟ್ರಾನ್ಸಾಕ್ಷನ್ ನಾವ್ ಯಾಕಂದ್ರೆ ಅದು ಸರ್ಕಾರ ಕೊಟ್ಟಿದೆ ಪಾಲಿಸಿ. ಇವಾಗ ನಾವು ಗೊಬ್ಬರ ಗಿಬ್ಬರ ಇವಾಗ ನೀವು ಫುಡ್ ತಗೊಂಡಿರ್ತಾರಲ್ಲ ಅದು ನಿಮ್ ಕೌಂಟ್ ಇವಾಗ ಮೊದಲು ತಗೊಂಡ್ಬಿಟ್ಟವ್ರೆ. ಇವಾಗ ಏನಾಗಿದೆ ಅಂದ್ರೆ ಮೊನ್ನೆ ನೋಡಿ, ಇವಾಗ ನಾವು ಲೋನ್ ಕೊಡ್ಬೇಕಂದ್ರೆ ಈ ನಗರಸಭೆನಲ್ಲಿ ಇಲ್ಲ ಗ್ರಾಮ ಪಂಚಾಯತಿನಲ್ಲಿ ಇದ್ ಮಾಡಿಸ್ಕೊಂಡ್ ಬರ್ಬೇಕು ಅವರು. ಏನು ಅವರಿಂದ ಎಲ್ಲಿ ಏನಮ್ಮ ಎಲ್ಲಿ MR ಏನಮ್ಮ LRML ಅಂತ ಮಾಡಿದ್ದಾರೆ. ಅಲ್ಲಿ ಅವರು ಓಕೆ ಕೊಟ್ರೆ ಅವರು ಲೋನ್ ಇವಾಗ ಮೊದಲ ತರ ಎಲ್ಲಾರು ಹೋಗಿ ಕೊಟ್ಟವ್ರಿಗೆಲ್ಲ ಲೋನ್ ಕೊಡಲ್ಲ. ಇವಾಗ LUMR ಅಂತ ಅದು ಟೌನ್ ಅವ್ರಿಗೂ ಇದೆ. ಟೌನ್ ಅವ್ರು ನಗರಸಭೆಯಲ್ಲಿ ತರಬೇಕು, ಆ ಹಳ್ಳಿಗಳವ್ರು ಬಂದು ಗ್ರಾಮ ಪಂಚಾಯತಿ ತರಬೇಕು. ಅವರು ತಂದ್ರೆ ಅದು ಎಲಿಜಿಬಲ್ ಇದೆ, ಅವ್ರು ಇನ್ನೊಂದು ಸಂಘದಲ್ಲಿ ಇದ್ರೆ ಅದು ಬರೋದಿಲ್ಲ.
ಯಾಕೆಂದ್ರೆ ನೀವು ಆಗ್ಲೇ ಹೇಳ್ತಾ ಇದ್ರಿ ಎಷ್ಟೋ ದುಡ್ಡು ಬರಬೇಕು.
ಹ್ಞೂ ಸರ್, ಹ್ಞೂ ಸರ್. ಅವಾಗ ಮೊದ್ಲು ಕೊಟ್ಬಿಟ್ರಲ್ಲ ಸರ್.
ಮೂರು ನಾಲ್ಕು ಮೂರು ಮೂರು ಸಂಘ ನಾಲ್ಕು ನಾಲ್ಕು ಇದ್ದಾರೆ.
ಸರ್ ಮೊದ್ಲು ಅಲ್ಲ, ಮೂರ್ ಮೂರ್ ಸಂಘ ಅಂತಲ್ಲ, ಮೂರ್ ಮೂರ್ ಸಂಘದವ್ರು ಒಬ್ಬೊಬ್ಬರ ಹತ್ರ ಕಲೆಕ್ಟ್ ಮಾಡ್ಕೊಂತಾರೆ ದುಡ್ಡು. ಇವಾಗ ನಾವಿಲ್ಲಿ ನಮ್ಮ ಅಧ್ಯಕ್ಷರು ಲಿಂಗೇಗೌಡರು, ನಮ್ಮ ಇವರೆಲ್ಲ ಇದ್ರು. ನಾವು ಬೋರ್ಡ್ ಇದ್ದಾಗ ಇಲ್ಲೇ ಟಾರ್ಪಲ್ ಹಾಕಿ ಎಲ್ಲಾರ್ಗು ಹಂಚಿದ್ರಿ. ಟಾರ್ಪಲ್ ಹಾಕಿ ಹಂಚಿದ್ರಿ. ದುಡ್ಡು ತಗೊಂಡು ಹೋಗ್ಬಿಟ್ಟು ಆ ಬಾಗ್ಲಲ್ಲಿ ಎಲ್ಲ ಕಲೆಕ್ಷನ್ ಮಾಡ್ಕೊಂಡ್ಬಿಟ್ಟಾರ ಅವ್ರ ಪ್ರತಿನಿಧಿಗಳು. ಅವಾಗ ಹೋಗಿ ಕೇಳಿದ್ರೆ ಸರ್ ಎಲ್ಲ ಅವ್ರ ಹತ್ರ ಇದೆ ಸರ್, ಇವ್ರ ಹತ್ರ ಇದೆ ಸರ್, ಮೂರ್ ಮೂರ್ ಸಂಘಗಳು ನಾಲ್ಕು ನಾಲ್ಕು ಸಂಘಗಳು ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟಾರ ಪ್ರತಿನಿಧಿ ಒಂದು ಎರಡು. ಅವರು ಎಲ್ಲ ಚೆನ್ನಾಗಿ ಓದ್ ಬರೋರವರೇ ಕೊಟ್ಬಿಟ್ಟಾರ ಅವ್ರ ಕೈಗೆ. ಅವರು ದುಡ್ಡು ಕಟ್ಟ ಅಂದ್ರೆ ಅವ್ರು ಕಟ್ಟೇ ಇಲ್ಲ ಸರ್. ಇಲ್ಲಿ ಇವಾಗ ನಮ್ಗೆ ಸೊಸೈಟಿಗೆ ಅವರೆಲ್ಲ ಕಲೆಕ್ಷನ್ ಮಾಡ್ಕೊಂಡು ಕೊರೋನಾ ಟೈಮಲ್ಲಿ ದುಡ್ಡು ಕೊಟ್ಟವ್ರೆ, ಅವ್ರು ನಮ್ ಬ್ಯಾಂಕ್ ಅಲ್ಲಿ ಪಾಸ್ ಆನ್ ಮಾಡಿಲ್ಲ. ಇವಾಗ ಅವ್ರು ಹೋದ್ರೆ ಸರ್ ನಾನು ಕೊಟ್ಬಿಟ್ಟಿದ್ದೀನಿ, ನೀವು ಅಲ್ಲಿ ಹೋಗಿ ನಡೀರಿ ಸರ್ ಅಂತ ಅವ್ರ ಮನೆಗಳ ಹತ್ರ. ಇವಾಗ ನೋಡಿ ಪ್ರತಿಯೊಂದು ಮನೆಗೂ ಸರ್ ನಾವು ಸರ್ವೆ ಮಾಡ್ತಾ ಇದೀವಿ. ಇವಾಗ ಇನ್ನೇನ್ ಮಾಡೋದು, ನಮ್ಗೆ 1 ಕೋಟಿ 57 ಲಕ್ಷ ಬರ್ಬೇಕು.
ಏನ್ ನಡೀತಾ ಇದೆ ಅನ್ನೋದನ್ನ ನಿಮ್ ಗಮನಕ್ಕೆ ಬಂದಿದೆ. ಈ GBM ನಲ್ಲಿ ನಾನು ಮೊದಲಾಗ್ಲೇ ಇಲ್ಲಿ ಬಂದ ತಕ್ಷಣವೇ ನಿಮ್ಗೆ ಒಂದು ಎಚ್ಚರಿಕೆಯನ್ನ ಕೊಟ್ಟೆ. ಏನ್ ಸಮಸ್ಯೆಗಳಿದಾವೆ ಅದನ್ನ ಕೇಳಿ, ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ ಅಂತೇಳಿ. ಅದು ತಪ್ಪಾಗಿ ತಿಳ್ಕೊಳ್ಳೋ ಭಾವನೆ ಏನಿಲ್ಲ. ಸೊಸೈಟಿ ಚೆನ್ನಾಗಿ ಕೆಲಸ ಮಾಡಿದೆ ಅನ್ನೋದಕ್ಕೆ ಉತ್ತರ ಸಿಕ್ಕುತ್ತೆ ಅನ್ನೋ ಭಾವನೆಯಿಂದ ಆ ಮಾತನ್ನು ಹೇಳಿದ್ದೇನೆ. ಇದಕ್ಕೆ ರೇಷನ್ನು ಈಗಾಗಲೇ ಶೇರ್ ಬಗ್ಗೆ ಒಬ್ಬ ವ್ಯಕ್ತಿ ಅದಕ್ಕೆ ನಾವು ಎಲ್ಲಾನು ಹೊಣೆ ಮಾಡ್ತೀವಿ. ನೀವು ದುಡ್ಡು ಕೊಟ್ಟಿದ್ದೀರಿ, ಆ ದುಡ್ಡು ಕೊಟ್ಟಿರೋದ್ರಿಂದ ಕಟ್ಟಿರೋದ್ರಿಂದ ನಿಮ್ಗೆ ನಾವು ಸಹಾಯ ಮಾಡೋದು ನಮ್ಮ ಧರ್ಮ ಅಂತೇಳಿ ಅವ್ರು ಒಪ್ಕೊಂಡು ಆ ಕೆಲಸವನ್ನು ತಿರುಗಿನೂ ನಾನು ಪೂರ್ವಹಿಸ್ತೇನೆ. ಎಲ್ಲ ಮಹಿಳೆಯರಿಗೆ ನಾನು ಸಂಘದ ಪರವಾಗಿ ಸಾಲ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಪ್ಕೊಂಡಿದ್ದಾರೆ. ಅದಕ್ಕೂ ನಾನು ನಿಮ್ಗೆ ನಾವು ಅದನ್ನ ಅವ್ರಿಗೂ ಇನ್ನೂ ಒಂದ್ಸಲ ಒತ್ತಾಯ ಮಾಡ್ತೀವಿ. ಅದು ನಿಮಗೆ ಕೊಡ್ಸೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಏನು ಅಧ್ಯಕ್ಷನಾಗಿ ನಾವು ಏನ್ ಕೆಲಸ ಮಾಡಬೇಕು ಅದನ್ನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಿಮ್ಗೆ ಭರವಸೆ ಕೊಡ್ತೀವಿ. ಮತ್ತೆ ಈಗ ಈಗಾಗಲೇ APL BPL ಅಂತ ಅವರು ನಮ್ಗೆ APL ನಲ್ಲಿ ಕಾರ್ಡ್ಗೆ ಊರುಗಳಲ್ಲಿ ಮೊದಲಿಗೆ ಏನ್ APL ಕಾರ್ಡ್ಗೆ ಹಣ ಕೊಟ್ರೆ, ದುಡ್ಡು ಕೊಟ್ರೆ ಅದಕ್ಕೆ ಸುಮ್ಮನೆ ಕೊಡಲ್ಲ. ಇವ್ರಿಗೆ BPL ನವರು ಸುಮ್ಮನೆ ಕೊಡ್ತಾರೆ, APL ನವರಿಗೆ ಇಷ್ಟು ಅಂತ ಹಣ ತೆಗೆದುಕೊಂಡು ಕೊಡ್ತಾ ಇದ್ರು. ಅದನ್ನ ನಿಲ್ಸಿದ್ದಾರೆ. ಅದು ನಮ್ಮದಲ್ಲ. ನಾನು ಮೊದಲೇ ಇದನ್ನ 2 ವರ್ಷದಿಂದ ನಾನು ಆವತ್ತಿನ ದಿನ ಅಧ್ಯಕ್ಷತೆಯನ್ನ ವಹಿಸಿದಂತಹ ವೆಂಕಟೇಶಪ್ಪನವರು, ನಾನು ಉಪಾಧ್ಯಕ್ಷರಾದಂಥ ನಾನು ಸಹ ಆ ಅಧ್ಯಕ್ಷರು ಸ್ವಲ್ಪ ಆರೋಗ್ಯದ ದೃಷ್ಟಿಯಿಂದ ನನ್ನನ್ನೇ ಅಧ್ಯಕ್ಷರಾಗಿ ಮಾತನಾಡು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನು ನಿಮ್ಮೆಲ್ರಿಗೂ ಚಿರಋಣಿಯಾಗಿ ಈ ಅಧ್ಯಕ್ಷರ ಭಾಷಣವನ್ನು ಮುಗಿಸ್ತಾ, ಇನ್ನೇ ನನ್ನ ಪ್ರಶ್ನೆ
ಅಲ್ಲ, ಇಲ್ಲ, ಇನ್ನೇನಾದ್ರು ವಂದನಾರ್ಪಣೆಗಳು ಅಧ್ಯಕ್ಷರು.
ಒಂದ್ರೆ ಇನ್ನೇನ ನಾವು ಪ್ರಶ್ನೆಗಳಿದ್ರೆ ನೀವು ದಯವಿಟ್ಟು ಈ ವೇದಿಕೆಗೆ ಇಲ್ಲಿಗೆ ಸಾಕು. ಅಧ್ಯಕ್ಷರ ಭಾಷಣ ಆದ್ಮೇಲೆ ಪ್ರಶ್ನೆಗಳು ಬರಬಾರ್ದು, ಸಲಹೆಗಳು ಕೊಡಿ. ಇನ್ನ ಇರ್ತೀವಿ, ಕೂತ್ಕೊಂತೀವಿ. ಆದರೆ ನಿಮ್ಮ ಸಲಹೆಯನ್ನ ಸ್ವೀಕರಿಸ್ತಾ ಅದನ್ನೆಲ್ಲ ಒಂದು ಲಿಸ್ಟ್ ಮಾಡಿ ನಿಮ್ಮ ನೋಡಿ. ಈಗಾಗಲೇ ಬಹಳಷ್ಟು ಸಂಘಕ್ಕೆ ಏನು ನಮ್ಮ ಸೊಸೈಟಿಗೆ ಅನುಕೂಲವಾದಂತಹ ಬಾಡಿಗೆಗಳು ಬರೋ ಹಂಗೆ ಮಾಡಿದ್ದೀವಿ. ಬಾಡಿಗೆಗಳು ಬರೋವಂಗೆ ಬೇರೆ ಸೊಸೈಟಿಗಳಿಗಿಂತ ನಮ್ಮ ಸೊಸೈಟಿ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದೀವಿ ಅನ್ನೋ ಒಂದಕ್ಕೆ ಇದೆಲ್ಲ ಉದಾಹರಣೆ ಅಂತ ನಾನು ಹೇಳ್ತಾ ನನ್ನ ಎರಡು ಮಾತನ್ನ ಈ ಅಧ್ಯಕ್ಷ ಭಾಷಣದಲ್ಲಿ ಮುಗಿಸ್ತಾ.